ಒಮ್ಮೆ ಅಸುರರು ಹಾಗೆಯೇ ದೇವತೆಗಳ ಮಧ್ಯ ಯುದ್ಧ ನಡೆಯುವಾಗ ತಾರಕಾಸುರ ಮಾಡಿದ ಒಂದು ತಪ್ಪಿನಿಂದ ಇಡೀ ಲೋಕಕ್ಕೆ ಸಮಸ್ಯೆ ಆಯಿತು. ಯಾರೀ ತಾರಕಾಸುರ? ಅವನು ಮಾಡಿದ ತಪ್ಪಾದರೂ ಏನು? ನಮಸ್ತೆ ವೀಕ್ಷಕರೇ, ಸತ್ಯ ವೃತ್ತಾಂತದ ಇವತ್ತಿನ ಎಪಿಸೋಡ್ಗೆ ಸ್ವಾಗತ. ತಾರಕಾಸುರ ಒಬ್ಬ ಕ್ರೂರ ರಾಕ್ಷಸ. ಅವನಿಗೆ ಒಂದು ಆಸೆ ಇತ್ತು, ಸ್ವರ್ಗಲೋಕದಲ್ಲಿರೋ ದೇವನು ದೇವತೆಗಳು ಎಲ್ಲರನ್ನೂ ಸಂಹಾರ ಮಾಡಿ ಸ್ವರ್ಗವನ್ನು ತನ್ನ ವಾಸಸ್ಥಾನ ಮಾಡ್ಕೋಬೇಕು ಅಂತ. ಅದಕ್ಕಾಗಿ ಸಾಕಷ್ಟು ಪ್ರಯತ್ನ ಕೂಡ ಮಾಡ್ತಾನೆ. ಆದರೆ ಅವನ ಪ್ರಯತ್ನ ಯಾವುದು ಕೂಡ ಫಲ ಕೊಟ್ಟಿರಲಿಲ್ಲ. ಹೀಗೆ ಸಮಯ ಕಳೆದಂತೆ ಭೂಲೋಕದಲ್ಲಿ ಅವನ ಅಟ್ಟಹಾಸ ಜಾಸ್ತಿ ಆಯಿತು. ಋಷಿ ಮುನಿಗಳು ಎಲ್ಲರನ್ನ ಸಂಹಾರ ಮಾಡೋದಕ್ಕೆ ಶುರು ಮಾಡ್ದ. ಅವನಿಂದ ಅನೇಕ ಮಹರ್ಷಿಗಳು ತಮ್ಮ ಆಶ್ರಮದಿಂದ ಹೊರಗಡೆ ಬರೋದಕ್ಕೆ ಭಯ ಪಡೋ ಹಾಗಾಯಿತು. ಈ ಭಯವನ್ನು ಹೇಗಾದರೂ ಮಾಡಿ ಹೋಗಿಸ್ಬೇಕು ಅಂತ ಶಿವ ಒಂದು ಉಪಾಯವನ್ನು ಮಾಡ್ತಾನೆ. ಭಯದಿಂದ ಹೆದರಿ ಕೂತಿರೋ ಋಷಿ ಮುನಿಗಳನ್ನ ಆಶ್ರಮದಿಂದ ಹೊರಗಡೆ ಕರ್ಕೊಂಡು ಬರೋ ಜವಾಬ್ದಾರಿನ ತನ್ನ ವಾಹನ ನಂದಿಗೆ ಕೊಡ್ತಾನೆ. ಶಿವನ ಆದೇಶದಂತೆಯೇ ನಂದಿ ಅನೇಕ ಮಹರ್ಷಿಗಳನ್ನ ಆಶ್ರಮದಿಂದ ಹೊರಗಡೆ ಕರ್ಕೊಂಡು ಬಂದ. ಇದರಿಂದ ತಾರಕಾಸುರನಿಗೆ ಸಿಟ್ಟು ಬಂತು. ಕೂಡಲೇ ಯುದ್ಧ ಶುರುವಾಯಿತು. ಇನ್ನು ಯುದ್ಧದಲ್ಲಿ ಕೆಲವು ದೇವತೆಗಳು ಪಾಲ್ಗೊಂಡ್ರು. ಮಹರ್ಷಿಗಳ ಗುಂಪಿನ ಮೇಲೆ ಆಕ್ರಮಣ ಮಾಡೋದಕ್ಕೆ ತಾರಕಾಸುರ ಶಕ್ತಿಶಾಲಿ ಆಯುಧ ಪ್ರಯೋಗ ಮಾಡ್ದ. ಅದು ಋಷಿಮುನಿಗಳ ಗುಂಪನ್ನ ಸಂಹಾರ ಮಾಡುತ್ತೆ ಅಂತ ಗೊತ್ತಾಗಿ ನಂದಿ ಅಡ್ಡ ಬಂದ. ಇದರಿಂದ ನಂದಿ ಕೊನೆ ಉಸಿರೆಳ್ದ. ರಾಕ್ಷಸ ನಂದಿಯನ್ನ ಸಾಯಿಸಿದ್ದು ಶಿವನಿಗೆ ಸಹಿಸ್ಕೊಳ್ಳೋದಕ್ಕೆ ಆಗಲೇ ಇಲ್ಲ. ಯಾವ ಸ್ವರ್ಗವನ್ನ ಸ್ವಂತ ಮಾಡ್ಕೋಬೇಕು ಅಂತ ತಾರಕಾಸುರ ಇಷ್ಟೆಲ್ಲ ಮಾಡ್ತಾ ಇದ್ದಾನೋ ಆ ಸ್ವರ್ಗವನ್ನೇ ನಾಶ ಮಾಡ್ತೀನಿ ಅಂತ ಶಿವ ಮುಂದಾದ. ಇದರಿಂದ ಇಡೀ ಲೋಕಾನೇ ಅಲ್ಲೋಲ ಕಲ್ಲೋಲ ಆಯಿತು. ಆಗ ಶುಕ್ರಾಚಾರ್ಯರು ಹಾಗೆಯೇ ದೇವನೋ ದೇವತೆಗಳು ಶಿವನಿಗೆ ಶಾಂತನಾಗಲು ಕೇಳ್ಕೊಳ್ತಾರೆ. ಮೃತ್ಯು ಸಂಜೀವಿನಿ ವಿದ್ಯೆ ಬಳಸಿ ಸತ್ತ ನಂದಿಗೆ ಮತ್ತೆ ಜೀವ ಕೊಡ್ತಾರೆ ಶುಕ್ರಾಚಾರ್ಯರು. ಯಾವಾಗ ನಂದಿಗೆ ಮರಳಿ ಜೀವ ಬಂತೋ ಆಗ ಶಿವ ಶಾಂತನಾಗ್ತಾನೆ. ಇದು ನಂದಿ ಹಾಗೇನೆ ಶಿವನ ಮಧ್ಯೆ ಇದ್ದ ಬಾಂಧವ್ಯಕ್ಕೆ ಸಾಕ್ಷಿಯಾಯಿತು.